Hello everyone, welcome back to another vlog. ಎಲ್ಲರೂ ಹೇಗೆ ಹಬ್ಬ ಮಾಡಿದ್ರಿ? ಹ್ಯಾಪಿ ಯುಗಾದಿ. ತುಂಬ ಲೇಟಾಗಿ ಹೇಳ್ತಾ ಇದ್ದೀನಿ. ಇದು ಹಬ್ಬದ ಹಿಂದಿನ ದಿನದ ಇದು, ಅಂದರೆ ಸೋಮವಾರ. ನಾವು ಬ್ಯಾಗ್ ಪ್ಯಾಕ್ ಮಾಡಿಕೊಂಡು ಊರಿಗೆ ಹೊರಡ್ತಾ ಇದ್ದೀವಿ. ನಾನು ಸಂಜೆ ಕೆಲಸ ಮುಗಿಸಿ ಮನೆಗೆ ಬಂದಾಗ 4:30 ಆಗಿತ್ತು. ಬಂದು ಬೇಗ ಬೇಗ ಬ್ಯಾಗೆಲ್ಲ ಪ್ಯಾಕ್ ಮಾಡ್ಕೊಳ್ತಾ ಇದ್ದೀವಿ. ಎಲ್ಲರದು ಬಟ್ಟೆ ಎಲ್ಲ ತುಂಬಿಸ್ತಾ ಇದ್ದೀನಿ. ಹಾಗೆ ಸೋಹನ್ನ ಊರಿಗೆ ಬಿಟ್ಟು ಬರಬೇಕು, ಸಮ್ಮರ್ ಸ್ಟಾರ್ಟ್ ಆಗಿದೆಯಲ್ವ, ಹಾಗಾಗಿ ಅವನದೇ ಬಟ್ಟೆಗಳು ಸ್ವಲ್ಪ ಜಾಸ್ತಿ ಇತ್ತು. ಸೊ ಒಂದು ಕಿಟ್ ಬ್ಯಾಗ್ ಫುಲ್ಲು ಅವನದು ಬಟ್ಟೆಗಳನ್ನ ಹಾಕ್ಕೊಂಡು ನಾನೊಂದು ಎರಡು ಜೊತೆ ಇಟ್ಕೊಂಡಿದ್ದೆ ಅಷ್ಟೇ. ನಾನು ಮತ್ತೆ 2 ದಿನದಲ್ಲಿ ವಾಪಸ್ ಬಂದ್ಬಿಡ್ತೀನಿ. ನಾನು ಯಾವಾಗಲೂ ಊರಿಗೆ ಹೋಗಬೇಕಾದ್ರೆ ಅಥವಾ ಎಲ್ಲಿಗೆ ಹೋಗಲಿ ಹೊರಡೋ ಟೈಮಲ್ಲಿ ಅಷ್ಟೇ ನಾನು ಬ್ಯಾಗನ್ನು ಪ್ಯಾಕ್ ಮಾಡ್ಕೊಳ್ಳೋದು. ಫಸ್ಟು ನನಗೆ ಎಲ್ಲ ಬ್ಯಾಗು ಪ್ಯಾಕ್ ಮಾಡಿ ಇಟ್ಬಿಟ್ರೆ ನನಗೆ ಏನೇನು ಇಟ್ಕೊಂಡಿದ್ದೀನಿ ಅನ್ನೋದೇ ನನಗೆ ನೆನಪಿರಲ್ಲ, ಮರ್ತೋಗ್ಬಿಡುತ್ತೆ. ಹಾಗಾಗಿ ಇದು ಇಟ್ಕೊಂಡಿದ್ದೀನಾ ಇಲ್ವಾ ಅಂತ ಮತ್ತೆ ಮತ್ತೆ ಚೆಕ್ ಮಾಡ್ತಾ ಇರ್ತೀನಿ. ಆ ಗೋಜೆ ಬೇಡ ಅಂತ ಹೇಳ್ಬಿಟ್ಟು ನಾನು ಯಾವಾಗಲೂ ಹೊರಡೋ ಟೈಮಲ್ಲಿ ನಾನು ಬ್ಯಾಗನ್ನು ಪ್ಯಾಕ್ ಮಾಡಿ ಇಟ್ಕೊಳ್ತೀನಿ. ಸೊ ಈಗ ಕೆಲಸ ಮುಗಿಸಿ ಬಂದಿರೋದ್ರಿಂದ ಎಲ್ಲೆಲ್ಲಿ ಏನೇನಿದೆ ಅಂತ ಹುಡುಕಿ ಮತ್ತು ಮನೆ ವಿಂಡೋಸ್ ಎಲ್ಲ ಹಾಕ್ಕೊಳ್ಬೇಕಲ್ವ ಹೋಗ್ಬೇಕಾದ್ರೆ. ಸೊ ಎಲ್ಲ ಕಂಪ್ಲೀಟಾಗಿ ಒಂದು ಕಡೆಯಿಂದ ನೋಡಿಕೊಂಡು ಇಟ್ಕೊಳ್ತಾ ಇದ್ದೀನಿ, ಏನೂ ಮರ್ತೋಗ್ಬಾರ್ದು ಅಂತೇಳಿ. ಯಾಕೆಂದರೆ ಎಷ್ಟೇ ಕೇರ್ಫುಲ್ಲಾಗಿ ಇಟ್ಕೊಂಡ್ರೂ ಕೆಲವೊಂದನ್ನು ಮರ್ತೋಗಿರ್ತೀವಿ. ಸೊ ಎಲ್ಲ ಹಾಗಾಗಿ ಅಲ್ಲಲ್ಲೇ ಬಿಟ್ಟು ಬಂದಾಗ ನಾನು ರೆಡಿ ಮಾಡ್ಕೊಂಡ್ರೆ ಆಗುತ್ತೆ, ಇವಾಗ ಟೈಮ್ ಇಲ್ಲ ಅಂತ ಹೇಳ್ಬಿಟ್ಟು. ಏಕೆಂದರೆ ನಾವು ಹಬ್ಬಕ್ಕೆ ಬಟ್ಟೆ ಕೂಡ ತೆಗ್ದಿರಲಿಲ್ಲ. ಈಗ ಆನ್ the way ನಾವು ಹಾಸನ ಹೋಗಿ ಹಾಸನಲ್ಲಿ ಬಟ್ಟೆ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಊರಿಗೆ ಹೋಗಬೇಕಾಗಿತ್ತು. ಹಾಗಾಗಿ ಬೇಗ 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 ಅಂತ ಇದ್ರು ತನು ಅಂತೂ. ಹಂಗಾಗಿ ನಾನು ಸ್ವಲ್ಪ ಅಲ್ಲಲ್ಲೇ ಏನೇನಿದೆ ಹಾಗೆ ಇದ್ಬಿಡಲಿ, ಬಂದಾಗ ಎಲ್ಲ ರೆಡಿ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳ್ಬಿಟ್ಟು ಬೇಗ ಬೇಗ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಫೈನಲಿ ರೆಡಿ ಆಯಿತು. 2 ಬ್ಯಾಗ್ ಮಾಡಿಕೊಂಡೆ, ಒಂದು ಕಿಟ್ ಬ್ಯಾಗು, ಇನ್ನೊಂದು ನಂದು ಲ್ಯಾಪ್ಟಾಪ್ ಬ್ಯಾಗ್ ಇತ್ತು. ಅದಕ್ಕೆ ನಂದು ಬಟ್ಟೆಗಳೆಲ್ಲ ತೊಗೊಂಡಿದ್ದೀನಿ. ಸೊ ಅದನ್ನು ನಾನು ಇಟ್ಕೊಳ್ಬೋದು ಹಿಂದ್ಗಡೆನೇ ತಗೊಂಡು ಈ ರೀತಿ ಅಂತ ಹೇಳ್ಬಿಟ್ಟು ಅದನ್ನು ತೊಗೊಂಡಿದ್ದೀನಿ. ಇನ್ನೊಂದು ತನು ಕ್ಯಾರಿ ಮಾಡ್ತಾರೆ. ಸೊ ಈಗ ನಾವು ಹಾಸನ ಕಡೆಗೆ ಹೋಗ್ತಾ ಇದ್ದೀವಿ. ಅಲ್ಲಿಂದ ಸೀದಾ ಬಟ್ಟೆ ಶಾಪಿಂಗ್ ಮಾಡ್ಕೊಂಡು ಹೋಗೋಣ ಅಂತೇಳಿ ಬಂದ್ವಿ. ರೆಗ್ಯುಲರಾಗಿ ನಾವೊಂದು ಅಂಗಡಿಗೆ ಹೋಗ್ತೀವಿ, ಸ್ವಲ್ಪ ಚೇಂಜ್ ಮಾಡೋಣ ಈ ಸರಿ ಅಂತೇಳ್ಬಿಟ್ಟು ಬೇರೆ ಕಡೆ ಬಂದಿದ್ದೀವಿ. ನಾಳೆನೇ ಹಬ್ಬ ಇದ್ದಿದ್ದರಿಂದ ಎಲ್ಲೂ ಕೂಡ ಫ್ರೀ ಇಲ್ಲ, ಯಾವ ಅಂಗಡಿ ಕೂಡ ಫ್ರೀ ಇಲ್ಲ, ಎಲ್ಲ ಕಡೆ ರಶ್ ಇದೆ. ಈ ಕೇಳಿದರೆ ಸರಿಯಾಗಿ ಕಲೆಕ್ಷನ್ಸೇ ತೋರಿಸ್ತಾ ಇಲ್ಲ. ನಾವು ಒಬ್ರನ್ನ ಕೇಳಿದ್ರೆ ಅವ್ರ ಹತ್ರನೇ ಇನ್ನೂ 3 ಜನ ಬಂದು ಕೇಳ್ತಾರೆ. ಪಾಪ ಅವರು ಎಲ್ಲೆಲ್ಲಿ ಅಂತ ತೋರಿಸ್ತಾರೆ ಅಲ್ವಾ, ಯಾವ್ಯಾವ ಕಡೆ ಅಂತ ತೋರಿಸ್ತಾರೆ. ತುಂಬಾ ನನಗೇನೆ ಯಾಕಾದರೂ ಇವತ್ತು ಬಟ್ಟೆ ಶಾಪಿಂಗ್ ಇಟ್ಕೊ, ಲಾಸ್ಟ್ ಇಯರು ನಾವು ಇದೇ ರೀತಿ ಹಿಂದಿನ ದಿನವೇ ಮಾಡ್ಕೊಂಡು ಹೋಗಿದ್ವಿ, ಆದರೆ ಇಷ್ಟು ರಶ್ ಇರಲಿಲ್ಲ ಆ ಟೈಮಲ್ಲಿ. ಈ ಟೈಮಲ್ಲಿ ಯಾಕೆ ಇಷ್ಟು ರಶ್ ಆಗಿದೆ, ಯಾಕಾದರೂ ಇವತ್ತು ಇಟ್ಕೊಂಡು ನಾವು ಒಂದೆರಡು ದಿನ ಮುಂಚೆ ಬಂದು ಮಾಡ್ಕೊಂಡು ಹೋಗಿದ್ರೆ ಆಗಿತ್ತಲ್ಲ ಅಂಥೇಳಿ ಸಖತ್ ಬೇಜಾರಾಗ್ತಿತ್ತು. ಅದು ಬೇರೆ ಕಡೆ ಬೇರೆ ಬಂದಿದ್ದೀವಿ ನಾವು, ರೆಗ್ಯುಲರಾಗಿ ಹೋಗ್ತೀವಲ್ಲ, ಅಲ್ಲೋದ್ರೆ ಹೆಂಗಾದರೂ ತೊಗೊಳ್ಬೋದಾಗಿತ್ತು. ಬೇರೆ ಕಡೆ ಬಂದಿರೋದ್ರಿಂದ ನನಗೆ ತುಂಬಾ ಕಷ್ಟ ಆಯಿತು ಅವತ್ತು.
ಪಾಪ ಹಂಗಾದ್ರೂ ಇವ್ರು ಬಂದ್ಬಿಟ್ಟು ಒಳ್ಳೊಳ್ಳೆ ಡ್ರೆಸ್ನ ತೋರಿಸಿದ್ರು. ಆದರೆ ನನಗೆ ಸೈಜ್ ಕರೆಕ್ಟ್ ಇರಲಿಲ್ಲ, ಕರೆಕ್ಟ್ ಸೈಜು ಅವ್ರಿಗೆ ತೆಗಿಯೋಕ್ಕೂ ಆಗಲಿಲ್ಲ ಮತ್ತು ತೋರ್ಸೋಕ್ಕೂ ಆಗಲಿಲ್ಲ. ತೋರಿಸಿದ ಕಲೆಕ್ಷನ್ಸು ಎಲ್ಲ ಚೆನ್ನಾಗಿತ್ತು. ಬಟ್ ನಾನೀಗ ಊರಿಗೆ ಹೋಗ್ತಾ ಇರೋದ್ರಿಂದ ನಾನು ಅಲ್ಲೋಗಿ ಆಲ್ಟ್ರ್ ಮಾಡ್ಕೊಳಕ್ಕೂ ಆಗೋದಿಲ್ಲ. ಅದನ್ನು ಮನೇಲಾಗಿದ್ದಿದ್ರೆ ಆಲ್ಟ್ರ್ ಮಾಡ್ಕೊಂಡು ಹಾಕ್ಕೊಳ್ಬೋದಾಗಿತ್ತು. ಸೊ ಕರೆಕ್ಟ್ ಸೈಜೇ ತೊಗೊಳ್ಬೇಕಾಗಿತ್ತು, ಬೇಡ ಅಂತೇಳಿ ಬಂದೆ ನಾನು. ಸೊ ಮತ್ತು ಅಲ್ಲಿ ಮುಗಿಸ್ಕೊಂಡು ನಾವು ಇನ್ನೊಂದೆರಡು ಕಡೆ ಹೋದ್ವಿ, ಅಲ್ಲೂ ಕೂಡ ನನಗೆ ಕರೆಕ್ಟಾಗಿ ಸಿಗಲಿಲ್ಲ. ಜೊತೆಗೆ ನಾವು ರೆಗ್ಯುಲರಾಗಿ ಬರೋ ಅಂಥದ್ದು ಕೃಷ್ಣ ಕಾಂಪ್ಲೆಕ್ಸಲ್ಲಿ ಪಾಯಲ್ ಪ್ಯಾಷನ್ ಅಂತ ಇದೆ, ಇಲ್ಲಿ ನೀವು ನೋಡ್ತಾ ಇರ್ಬೋದು. ನಾವು ರೆಗ್ಯುಲರಾಗಿ ಪಾಪುಗೆ ಬಟ್ಟೆ ಆಗಿರ್ಬೋದು, ನನಗಾಗಿರ್ಬೋದು ಇಲ್ಲೇ ತೊಗೊಳೋದು ನಾವು. ಸೊ ಇಲ್ಲಿ ಕೊಡ್ತಾರೆ ನಮಗೆ ಕಲೆಕ್ಷನ್ಸು, ಸೈಜೆಲ್ಲ ಅವ್ರು ಕರೆಕ್ಟಾಗಿ ಕೊಡ್ತಾರೆ ನಮಗೆ. ಇಲ್ಲಿ ನಮ್ಗೆ ಯಾವ್ದು ಬೇಕೋ ಅದು ಸಿಕ್ತು. ಫೈನಲಿ ಪ್ಯಾಕ್ ಮಾಡಿಸ್ಕೊಂಡು ನಾವು ಇಲ್ಲಿಂದ ಮತ್ತೆ ಹೊರಟ್ವಿ. ಬಟ್ಟೆ ಎಲ್ಲ ತೊಗೊಂಡು ಆಚೆ ಬಂದಮೇಲೆ ಅಲ್ಲಿ ವಾಚ್ಗಳೆಲ್ಲ ಮಾರ್ತಾಯಿದ್ರು. ಸೊ ಇವನು ನನಗೆ ವಾಚ್ ಬೇಕು, ಅದರಲ್ಲೂ ಲೈಟಿಂಗ್ಸ್ ಬರಬೇಕು, ಮ್ಯೂಸಿಕ್ ಬರಬೇಕು ಅಂತ ಒಂದು ಇಟ್ಕೊಂಡು ಅವ್ರ ಅಪ್ಪಂಗೆ ತೋರಿಸ್ತಾ ಇದ್ದ, ನೋಡು ಇದ್ರಲ್ಲಿ ಮ್ಯೂಸಿಕ್ ಬರ್ತಾಯಿದೆ, ಇದು ಬೇಕು ಕೊಡಿಸಿ ಅಂತ ಹೇಳ್ಬಿಟ್ಟು. ಸೊ ಅವನು ಆ ವಾಚ್ ತೊಗೊಂಡು ಲಾಸ್ಟ್ ಟೈಮ್ ಬಂದಾಗ್ಲೂ ಒಂದು ತೊಗೊಂಡಿದ್ದ. ಅವನ ಹತ್ರ ಎರಡೇ ದಿನ ಬರೋದು, ಏನು ಕೊಡ್ಸಿದ್ರು ಇದು ಎಷ್ಟು ದಿನ ಇಟ್ಕೋತಾನೋ ಗೊತ್ತಿಲ್ಲ. ಸೊ ಇದನ್ನು ತೊಗೊಂಡು ನಾವು ಹೊರಟ್ವಿ. ಇಲ್ಲಿಂದ ಹೊರಡೋ ಅಷ್ಟರೊಳಗೆ ಆಗಲೇ 6:30 ಆಗೋಗಿತ್ತು. ನೀವು ನೋಡ್ತಾ ಇರ್ಬೋದು ಎಷ್ಟು ಕೂಲಾಗಿದೆ ವೆದರು ನೈಟ್ ಸಂಜೆ ಟೈಮು ಅಂತ. ಟೂ ವೀಲರ್ದಲ್ಲಿ ಜರ್ನಿ ಮಾಡೋದ್ರಿಂದ ನಾವು ಬಿಸಿಲಲ್ಲಿ ಹೋಗೋಕ್ಕೆ ಆಗೋದಿಲ್ಲ. ಈ ರೀತಿ ಸಂಜೆ ಟೈಮ್ ಆದರೆ ಒಂಥರ ಚೆನ್ನಾಗಿರುತ್ತೆ. ನಮ್ಮ ಹಾಸನ್ ಸಿಟಿ ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಸಂಜೆ ಟೈಮು ಅಂತೇಳಿ ತುಂಬ ಖುಷಿ ಆಗ್ತಾಯಿತ್ತು. ತಂಪಾಗಿ ಗಾಳಿ ಬೀಸ್ತಾ ಇತ್ತು. ಹಾಸನಿಂದ ನಾವು ಚನ್ನರಾಯಪಟ್ಟಣದ ಕಡೆ ಪ್ರಯಾಣನ ಬೆಳೆಸಿದ್ವಿ. ಹೋಗ್ತಾ ಹಾಗೆ ಕತ್ತಲೆ ಆಗೋಯ್ತು. ಸೊ ಕತ್ಲೆಲಿ ತುಂಬ ಚೆನ್ನಾಗಿ ಕಾಣಿಸುತ್ತೆ ಅಮ್ಮ ಇದು ಲೈಟ್ಸು ಅಂತ ಹೇಳ್ಬಿಟ್ಟು ಸೋಹನ್ನ ಒಂದು ವಾಚನ್ನ ಆನ್ ಮಾಡಿ ತೋರಿಸ್ತಾ ಇದ್ದಾನೆ. ಆಲ್ರೆಡಿ ನೋಡಿ ಎಷ್ಟು ಕತ್ತಲೆ ಆಗೋಗಿದೆ ಅಂತೇಳಿ. ಹಾಗೆ ಊರ ಹತ್ರ ಹೋದಂಗೆ ಇಲ್ಲಿ ಬರ್ಗರ್ ಕಿಂಗ್ ಅಂತ ಹೇಳ್ಬಿಟ್ಟು ಒಂದು ಶಾಪ್ ಸಿಗುತ್ತೆ. ಇವನು ಯಾವಾಗಲೂ ನನಗೆ ಬರ್ಗರ್ ಬೇಕು, ಫ್ರೆಂಚ್ ಫ್ರೈಸ್ ಬೇಕು ಅಂತೇಳಿ ಹೇಳ್ತಾನೆ ಇದ್ದ. ಆಲ್ಮೋಸ್ಟು 2-3 ಡೇಸಿಂದ ಕೇಳ್ತಿದ್ದ, ಫ್ರೆಂಚ್ ಫ್ರೈಸ್ ಮಾಡಿಕೊಡಿ ಅಂತೇಳ್ಬಿಟ್ಟು ನನ್ನ ಹತ್ರ. ನಾನು ಹ್ಞೂ ಹ್ಞೂ ಅಂದ್ಕೊಂಡು ಅವನಿಗೆ ಮಾಡಿಕೊಡೋಕ್ಕೆ ಆಗಿರಲಿಲ್ಲ. ಸೊ ಲಾಸ್ಟ್ ಟೈಮ್ ಬಂದಾಗ್ಲೂ ಇಲ್ಲಿ ಬಂದಿದ್ವಿ, ಹಾಗಾಗಿ ಇಲ್ಲಿ ಸಿಗುತ್ತೆ ಅಂತ ಅವನಿಗೆ ಗೊತ್ತಿತ್ತಲ್ವ. ಹಾಸನಿಂದ ಹೊರಟಾಗಲೇ ಹೇಳ್ದ ಅವನು, ನನಗೆ ಫ್ರೆಂಚ್ ಫ್ರೈಸ್ ಬೇಕು, ಹೋಗೋಣ ಹೋಗೋಣ ಅಂತ ಹೇಳ್ಬಿಟ್ಟು. ನೋಡಿ ವೀಡಿಯೋ ಶೂಟ್ ಮಾಡ್ತಾ ಇದ್ದೀನಿ ಅಂತ ಮುಖ ತೋರಿಸ್ತಾ ಇಲ್ಲ, ಟೇಬಲ್ ಕೆಳಗಡೆ ಎಲ್ಲ ಹೋಗ್ತಾ ಇದ್ದಾನೆ. ಅಷ್ಟರಲ್ಲಿ ಬಂತು ಅವನ ಫೇವ್ರೇಟ್ ಫ್ರೆಂಚ್ ಫ್ರೈಸು. ಮತ್ತು ಅದ್ರ ಜೊತೆಗೆ ನಾವು ಕೋಲ್ಡ್ ಕಾಫಿ ಕೂಡ ತೊಗೊಂಡಿದ್ವಿ. ಇದು ಬಂದು ಕೋಂಬೋ ಆಫರಲ್ಲಿ ಸಿಗುತ್ತೆ. ಪೆಪ್ಸಿ ಇರುತ್ತೆ, ಪೆಪ್ಸಿ ಬೇಡ ಅಂತ ಅಂದರೆ ಆ ಜಾಗದಲ್ಲಿ ನಾವು ಬೇರೆ ಏನಾದರೂ ಆರ್ಡ್ರ್ ಮಾಡ್ಬೋದು. ಸೊ ನಾವು ಕೋಲ್ಡ್ ಕಾಫಿನ ಮಾಡಿದ್ವಿ. ಹಾಗೆ ಬರ್ಗರು ಅಷ್ಟೇ ಒಂದು ಸೆಟ್ ಮಾತ್ರ ಇರುತ್ತೆ, ಇನ್ನೊಂದು ಸೆಟ್ಟು ನಾವು ಸಪ್ರೇಟಾಗಿ ತೊಗೊಂಡಿದ್ದು. ಕಾಂಬೋ ಆಫರಲ್ಲಿ ತೊಗೊಂಡ್ರೆ ವರ್ತ್ ಅಂತ ಅನ್ನಿಸ್ತು ನನಗೆ. ಹಾಗಾಗಿ ನಾವು ಯಾವಾಗಲೂ ಇಲ್ಲಿ ಹೋದಾಗೆಲ್ಲ ಕಾಂಬೋ ಆಫರಲ್ಲೇ ತೊಗೋತೀವಿ. 3 ಜನಕ್ಕೂ ಅದು ಸಾಕಾಗುತ್ತೆ. ಮತ್ತು ಸೋಹನ್ ಬರ್ಗರ್ ತಿನ್ನೋದಿಲ್ಲ, ಅವ್ನು ತಿನ್ನೋದೇ ಫ್ರೆಂಚ್ ಫ್ರೈಸ್ ಅಷ್ಟೇ, ನಾವು ಮಾತ್ರ ಬರ್ಗರ್ ತಿನ್ನೋದು. ಹಾಗಾಗಿ ನಮಗೆ ಸಾಕಾಗುತ್ತೆ. ಮತ್ತು ಹೊಟ್ಟೆ ತುಂಬೋಯ್ತು ಅಷ್ಟಕ್ಕೆ, ನಮಗೆ ಮನೆಗೆ ಹೋಗಿ ಏನು ಊಟ ಮಾಡೋಂಗೇನಿರಲಿಲ್ಲ, ಸಾಕು ಅಂದ್ಕೊಂಡು. ಅದರಲ್ಲೂ 2 ಪ್ಯಾಕು ಫ್ರೆಂಚ್ ಫ್ರೈಸ್ನ ಕೊಟ್ಟಿದ್ದರು, ಅವನು ಒಂದೇ ಪ್ಯಾಕು ತಿಂದಿದ್ದು, ಇನ್ನೊಂದು ಹಂಗೆ ಪಾರ್ಸಲ್ ಮಾಡಿಸ್ಕೊಂಡ್ವಿ.
ಹಾಗೆ ಅಲ್ಲಿಂದ ಮನೆಗೆ 5 ನಿಮಿಷ ಜರ್ನಿ. ಮನೆಗೆ ಹೋದ ತಕ್ಷಣ ಅವ್ನು ಫಸ್ಟು ಹೋಗಿದ್ದೆ ಕೊಟ್ಟಿಗೆ ಮನೆಗೆ. ಹಳ್ಳಿ ಕಡೆ ಗೊತ್ತಲ್ವ, ಕೊಟ್ಟಿಗೆ ಎಲ್ಲ ಇರುತ್ತೆ. ಸೊ ಅಲ್ಲಿ ಮೇಕೆಗಳು, ಅವ್ನ ಮೇಯ್ನು ಮೇಕೆಗಳು, ಹಸುಗಳು ಎಲ್ಲ ಇದೆ ಅಲ್ಲಿ ಅತ್ತೆ ಮನೆಯಲ್ಲಿ. ಅದನ್ನು ನೋಡಬೇಕು ಅಂದ್ಕೊಂಡೆ ಬಂದಿದ್ದು. ಬಂದ ತಕ್ಷಣವೇ ಮೇಕೆಗಳನ್ನ ಮಾತಾಡ್ಸೋಕೆ ಹೋಗಿದ್ದಾನೆ. ಕೋಡ್ ಬರ್ತಾಯಿದೆ, ಕೋಡ್ ಬೆಳೀತಾ ಇದೆ ಅಂತ ಪಾಪ ಅದ್ರದ್ದು ಕೋಡೆಲ್ಲ ಇಟ್ಕೊಂಡು ಏನೋ ಮಾಡ್ತಾಯಿದ್ದ ಅವನು. ಮತ್ತು ನನಗಂತೂ ಇನ್ನು ವೀಡಿಯೋ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ತುಂಬಾ ಟಯರ್ಡ್ ಆಗಿತ್ತು. ಕೆಲಸ ಮುಗಿಸಿ ಅಲ್ಲಿ ಬಂದಲ್ಲೆಲ್ಲ ಶಾಪಿಂಗ್ ಮಾಡಿಕೊಂಡು ಮತ್ತು ಟೂ ವೀಲರಲ್ಲಿ ಅಷ್ಟೊಂದು ಜರ್ನಿ ಎಲ್ಲ ಮಾಡ್ಕೊಂಡು ಬಂದಿತ್ತಲ್ವ. ಮತ್ತು ನಮ್ಮ ಅತ್ತೆ ಬೆಳಗ್ಗೆ ಎದ್ದೆಲ್ಲ ಕೆಲಸ ಮಾಡ್ಕೊಳ್ಳೋಣ ಅಂತ ಅಂದರು. ಹಾಗಾಗಿ ನಾನು ಹೋಗಿ ರೆಸ್ಟ್ ಮಾಡೋಣ ಅಂತೇಳಿ ಮಲಗಿಬಿಟ್ಟೆ. ಇವನು ಸ್ವಲ್ಪ ಹೊತ್ತು ಆಟ ಆಡಿಕೊಂಡು ಆಮೇಲೆ ನಾನು ಮಲಗಿದ್ದಾದಮೇಲೆ ಬಂದು ಮಲ್ಕೊಂಡ. ಮತ್ತು ಇದು ಹಬ್ಬದ ದಿನ ಮನೆ ಬಾಗಿಲೆಲ್ಲ ತೊಳೆದು ರಂಗೋಲಿ ಹಾಕಿ ರೆಡಿ ಮಾಡಿದ್ದೀನಿ. ಎದ್ದ ತಕ್ಷಣ ಫಸ್ಟ್ ಕೆಲಸ ನಂದಿದ್ದು ಎಲ್ಲಿಗೆ ಹೋದ್ರೂ. ನನ್ನ ಮಗ ಆಲ್ರೆಡಿ ನೋಡಿ ಅವ್ರ ಅಪ್ಪನ ಜೊತೆ ಟ್ಯಾಕ್ಟ್ರು ಓಡ್ಸೋಕೆ ಹೋಗಿದ್ದಾನೆ. ಅವನಿಗೆ ಮೇಯ್ನು ಟ್ಯಾಕ್ಟ್ರು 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 ಅಷ್ಟು ಇಷ್ಟಪಡ್ತಾನೆ ಡ್ರೈವಿಂಗ್ ಅಂತ ಅಂದರೆ. ಅದರಲ್ಲೂ ಈಗ ರೀಲ್ಸ್ ಎಲ್ಲ ನೋಡಿಬಿಟ್ಟು ಟ್ಯಾಕ್ಟ್ರು ಓಡಿಸ್ಬೇಕು ಅಂತೇಳಿ ಏನು ಜೀವ ತಿಂತಾಯಿದ್ದ. ಬೆಳಗ್ಗೆ ಆಗಿದ ತಕ್ಷಣವೇ ಹೋಗಿ ಟ್ಯಾಕ್ಟ್ರ್ ಮೇಲೆ ಕುತ್ಕೊಂಡಿದ್ದಾನೆ. ಹಾಗಾಗಿ ಅವರಪ್ಪ ಒಂದೆರಡು ರೌಂಡ್ ಓಡಿಸ್ತಾಯಿದ್ರು. ಸೋಹನ್ಗೆ ಅಲ್ಲಿ ನಾವಿರೋದಕ್ಕಿಂತ ಹಿಂಗೆ ಹಳ್ಳಿಗೆ ಬಂದುಬಿಟ್ರೆ ತುಂಬ ಇಷ್ಟ ಆಗುತ್ತೆ. ಇವನಿಗಿಲ್ಲಿ ಆಟ ಆಡೋದಕ್ಕೆ ಏನೆಲ್ಲ ಸಿಗುತ್ತೆ, ಸಖತ್ತು ಎಂಜಾಯ್ ಮಾಡ್ತಾನೆ ಊರಿಗೆ ಬಂದರೆ. ಅದರಲ್ಲೂ ಇಲ್ಲಿ ಹಸು, ಕರು, ಮೇಕೆ ಈ ರೀತಿ ಟ್ಯಾಕ್ಟ್ರ್ ಇದ್ರಂತೂ ತುಂಬ ಇಷ್ಟ ಇವನಿಗೆ. ಮತ್ತು ಇವ್ರು ಬಂದು ನಮ್ಮ ಮಾವ ಅಲ್ಲಿ ಜಮೀನು ಕೆಲಸ ಎಲ್ಲ ಮಾಡ್ತಾರಲ್ಲ, ಹಾಗಾಗಿ ಅವರು ಈ ಥರನೇ ಇರ್ತಾರೆ ಯಾವಾಗಲೂ ಕೂಡ. ಇದಾದಮೇಲೆ ಅತ್ತೆ ಮತ್ತು ನಾನು ಇಬ್ಬರು ಸೇರಿಕೊಂಡು ಹಬ್ಬದ ಅಡುಗೆ ಎಲ್ಲ ಮಾಡಿದ್ವಿ. ಮಧ್ಯಾಹ್ನದಷ್ಟರೊಳಗಡೆ ನಾವು ಪೂಜೆ ಮಾಡಬೇಕಾಗಿತ್ತು. ಈ ಹಬ್ಬದಲ್ಲೂ ಕೂಡ ನಾವು ಎಡೆ ಇಡ್ತೀವಿ, ಹಾಗಾಗಿ ಇಬ್ಬರು ಸೇರಿಕೊಂಡು ಅಡುಗೆನ ಮಾಡ್ತಾಯಿದ್ವಿ. ಮತ್ತು ಇವತ್ತು ಮೇಯ್ನ್ ಬಂದು ಎಣ್ಣೆ ಸ್ನಾನ ಅಲ್ವಾ, ಎಲ್ಲರೂ ಎಣ್ಣೆ ಸ್ನಾನ ಮಾಡಬೇಕು ಯುಗಾದಿಗೆ. ಹಾಗಾಗಿ ಫಸ್ಟು ಇವರಿಬ್ಬರಿಗೂ ಎಣ್ಣೆ ಹಾಕಿಬಿಡೋಣ ಅಂತ ಹೇಳ್ಬಿಟ್ಟು ನಾನು ಎಣ್ಣೆ ಹಚ್ಕೊಳ್ತಾ ಇದ್ದೀನಿ. ಅಂದರೆ ಹರಳೆಣ್ಣೆ ಇಲ್ಲಿ ಮನೆಯಲ್ಲೇ ಕಾಯಿಸಿರ್ತಕ್ಕಂಥ ಪ್ಯೂರ್ ಹರಳೆಣ್ಣೆ ಸಿಗುತ್ತೆ ಹಳ್ಳಿಗೆ ನಮ್ಮ ಮನೆಯಲ್ಲಿ. ಸೊ ಆ ಎಣ್ಣೆನ ಮತ್ತೆ ಇನ್ನೊಂದು ಸಲ ಬಿಸಿ ಮಾಡಿಕೊಂಡು ಚೆನ್ನಾಗಿ ನಾನು ಹಾಕ್ಕೊಡ್ತಾ ಇದ್ದೀನಿ ಸೋಹನ್ಗೂ ಮತ್ತು ತನುಗೂ. ಸೋಹನ್ ಎಣ್ಣೆ ಹಚ್ಚಿಸ್ಕೊಂಡು ಫುಲ್ಲು ಕುಣಿದಾಡ್ತಾ ಇದ್ದ. ಕುಣಿದಾಡಿ ಒಂದು ಸಲ ಬಿದ್ದ ಕೂಡ ಕಾಲು ಜಾರಿ. ಆದ್ರೂ ನಾನು ಬೈತೀನಿ ಅಂತೇಳಿ ಒಂದು ಸಲ ಮುಖ ನೋಡ್ದೆ. ನಾನೇನು ಸುಮ್ಮನೆ ಆಟ ಆಡ್ಕೊಳ್ಳಿ, ಹಳ್ಳೀಲಿ ಬಂದಾಗ ಸುಮ್ಮನೆ ಯಾಕೆ ರಿಸ್ಟ್ರಿಕ್ಷನ್ ಎಲ್ಲ ಅಂತ ಅನಿಸುತ್ತೆ. ಊರಿಗೆ ಬಂದಾಗ ಆ್ಯಕ್ಚುಲಿ ನಾನು ಅವ್ನಿಗೆ ಏನೂ ರಿಸ್ಟ್ರಿಕ್ಷನ್ ಮಾಡಲ್ಲ, ಎಷ್ಟು ಎಂಜಾಯ್ ಮಾಡ್ತಾನೆ ಅಷ್ಟು ಮಾಡ್ಕೊಳ್ಳಿ. ಮತ್ತೆ ವಾಪಸ್ ಹೋದಾಗ ಮಕ್ಕಳಿಗೆ ಆಟ ಆಡೋಕ್ಕೆ ಸಿಗಲ್ಲ ಅಲ್ಲಿ ಸರಿಯಾಗಿ ಅಂತ ಹೇಳ್ಬಿಟ್ಟು ನಾನು ಅವ್ನು ಹೆಂಗೆ ಆಡ್ತಾನೆ ಹಂಗೆ ಆಟ ಆಡಲಿ ಅಂತ ಬಿಟ್ಬಿಡ್ತೀನಿ. ಊರಿಗೆ ಹೋದಾಗ ಬಿದ್ದು ಎದ್ದು ಬಿಸಿಲಲ್ಲಿ ಓಡಾಡಿ ಚೆನ್ನಾಗಿ ಅವ್ರಿಗೆ ಅನುಭವ ಆಗಬೇಕು ಚಿಕ್ಕ ವಯಸ್ಸಿಂದು ಆ ರೀತಿ.
ಮತ್ತು ಇಲ್ಲಿ ನೋಡಿ, ಕೋಳಿ ಬಂದು ಬೆಡ್ ಮೇಲೆ ಮೊಟ್ಟೆ ಇಡೋಕ್ಕೆ ಟ್ರೈ ಮಾಡ್ತಾಯಿತ್ತು. ಡೈಲಿ ಬಂದು ಅಲ್ಲೇ ಇಡುತ್ತಂತೆ. ಡೈಲಿ ಅತ್ತೆ ಒಬ್ಬರೇ ಇರ್ತಾರಲ್ಲ, ಹಾಗಾಗಿ ಅವರು ಒಳಗಡೆ ಇರ್ತಾರೆ, ಅಲ್ಲಿ ಬಂದು ಅದು ಇಟ್ಬಿಟ್ಟು ಹೋಗುತ್ತೆ ಅಂತ ಹೇಳ್ತಾಯಿದ್ರು. ಇವತ್ತು ನಾವೆಲ್ಲ ಇದ್ವಿ, ಅದರಲ್ಲೂ ಕೂಡ ಸೋಹನ್ ತುಂಬಾ ಗಲಾಟೆ ಮಾಡ್ತಾಯಿದ್ದ. ಹಾಗಾಗಿ ಅದು ಇಡೋಕ್ಕೂ ಕಷ್ಟಪಡ್ತಾಯಿತ್ತು, ಅದು ರಗ್ ಕೆಳಗಡೆ ಹೋಗ್ತಾಯಿತ್ತು, ಏನೇನೋ ಮಾಡ್ತಾಯಿತ್ತು. ನಾನು ಕ್ಯಾಪ್ಚರ್ ಮಾಡೋಣ ಅಂತ ಹೇಳ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ಸೊ ಹಿಂಗೆ ಒಳಗಡೆ ಹೋಗಿ ಆಚೆ ಬರೋ ಅಷ್ಟರೊಳಗಡೆ ಇಟ್ಬಿಟ್ಟಿತ್ತು ಮೊಟ್ಟೆನ. ಅದು ಕರೆಕ್ಟಾಗಿ ಕ್ಯಾಪ್ಚರ್ ಮಾಡೋಕ್ಕಾಗಲಿಲ್ಲ ನನಗೆ. ತುಂಬ ಟೈಮ್ ತೊಗೊಳ್ತು ಮೊಟ್ಟೆ ಇಡೋಕ್ಕಂದ್ರೂ. ಯಾರೂ ಇಲ್ಲ ಅಂತ ಅಂದಿದ್ರೆ ಬೇಗ ಇಟ್ಬಿಡ್ತಾಯಿತ್ತು ಅಂತ ಅನಿಸುತ್ತೆ. ಸೊ ನಾವೆಲ್ಲ ಅಲ್ಲಿ ಗಲಾಟೆ ಮಾಡ್ತಾಯಿದ್ವಲ್ಲ, ಹಾಗಾಗಿ ಪಾಪ ಅದಕ್ಕೆ ಕಷ್ಟ ಆಗಿ ತುಂಬ ನಾವು ಆ ಕಡೆ ಹೋದ ತಕ್ಷಣ ಈ ಕಡೆ ಇಟ್ಕೊಬಿಟ್ಟಿದೆ ನೋಡಿ, ಹಿಂಗೆ ಎಳ್ಕೊತಾ ಇದೆ ಮೊಟ್ಟೆನ ಅಂತ. ಅಷ್ಟರಲ್ಲಿ ಸ್ನಾನ ಎಲ್ಲ ಆಗಿ ಅಡುಗೆ ಎಲ್ಲ ಆಗಿತ್ತು. ಸೊ ನಾವು ಪೂಜೆ ಮಾಡೋಣ ಅಂತೇಳಿ ರೆಡಿ ಮಾಡ್ಕೊಂಡಿದ್ದೀವಿ. ನಮ್ಮ ಮನೆಯಲ್ಲಿ ಇದೇ ಥರ ಪೂಜೆ ಮಾಡೋದು. ನಾನು ನಮ್ಮತ್ತೆ ಸೇರಿಕೊಂಡು ಇಷ್ಟು ಅಡುಗೆ ಊಟ ಮಾಡಿದ್ದೀವಿ ಬೆಳಗ್ಗೆಯಿಂದ. ಒಬ್ಬಟ್ಟು ಮತ್ತು ಪಲ್ಯ, ಅನ್ನ ಸಾಂಬಾರು, ಮೊಸರನ್ನ, ಪುಳಿಯೋಗರೆ, ಬಜ್ಜಿ, ಇಷ್ಟು ಐಟಮ್ನ ಮಾಡಿದ್ವಿ. ಆ್ಯಕ್ಚುಲಿ ಈ ಹಬ್ಬದಲ್ಲಿ ಸ್ವಲ್ಪ ಕಡಿಮೆ ಮಾಡ್ತೀವಿ. ಮತ್ತು ಇನ್ನು ಆಯುಧ ಪೂಜೆ ಬರುತ್ತಲ್ವ, ಹಿರಿಯರಿಗೆ ಎಡ ಎಡ ಅಂತ ಹಬ್ಬ, ಆ ಹಬ್ಬದಲ್ಲಿ ತುಂಬ ಚಕ್ಲಿ, ಕಜ್ಜಾಯ, ಕೋಡ್ಬಳೆ, ವಡೆ ಆ ಥರದ್ದೆಲ್ಲ ಅವಾಗ ಮಾಡ್ತಾರೆ. ಈ ಟೈಮಲ್ಲಿ ತುಂಬಾ ಕಡಿಮೆ, ಸಿಂಪಲ್ಲಾಗಿ ಅಡುಗೆ ಊಟ ಮಾಡಿ ಸಿಂಪಲ್ಲಾಗಿ ಪೂಜೆ ಮಾಡೋದಷ್ಟೇ. ನನ್ನ ಮಗ ಹಳ್ಳಿನಲ್ಲಿ ಎಷ್ಟು ಎಂಜಾಯ್ ಮಾಡ್ತಾನೆ ಅನ್ನೋದಕ್ಕೆ ಸಾಕ್ಷಿ ನೋಡಿ. ಇಲ್ಲಿ ಹೋಗಿ ಹಸುನ ಕರ್ಕೊಬರ್ತಾ ಇದ್ದಾನೆ ಹಗ್ಗ ಹಿಡ್ಕೊಂಡು. ಅದು ಬರ್ತಾ ಇಲ್ಲ, ಇವನು ಬಿಡ್ತಾ ಇಲ್ಲ. ಅವ್ನು ಎಷ್ಟು ಹೊಂದ್ಕೊಬಿಟ್ಟ ಅದ್ರ ಜೊತೆ ಅಂತ ಅಂದರೆ ನನಗೆ ಭಯ ಆಗ್ತಾಯಿತ್ತು ಅದ್ರ ಪಕ್ಕ ಹೋಗೋಕ್ಕೆ. ಏನು ಮಾಡಲ್ಲ ಬಾಮ್ಮ, ನಿಂಗೆ ಏನೂ ಆಗಲ್ಲ ಅಂತೇಳಿ ನನ್ನನ್ನು ಅವನು ಕರ್ಕೊಂಡು ಹೋಗ್ತಾ ಇದ್ದ. ಅಷ್ಟು ಅವುಗಳ ಜೊತೆ ಒಂದು ದಿನಕ್ಕೆ ಹೊಂದ್ಕೊಬಿಟ್ಟ ಅವನು. ನಮ್ಮದು ಈ ಹಸುಗಳದ್ದು ಫಾರ್ಮ್ ಮಾಡಿದ್ದಾರೆ, ಫಾರ್ಮ್ ಮಾಡ್ತಾ ಇದ್ದಾರೆ ಅಲ್ಲಿ. ಸೊ ಹಾಗಾಗಿ ನಮ್ಮದು ಬಿಸ್ನೆಸ್ ಬಂದ್ಬಿಟ್ಟು ಇದೇನೆ, ಹಸು ಸಾಕಣೆ ಮಾಡೋ ಅಂಥದ್ದು ನಮ್ಮ ಮನೆಯವ್ರದ್ದು ಬಿಸ್ನೆಸ್ಸು. ನೋಡಿ, ಇದೇ ಫಾರಮು ಮಾಡ್ತಾ ಇರೋದು. ಇವಾಗ ಹಸುಗಳನ್ನೆಲ್ಲ ಕಟ್ಟಾಕ್ಲಿಕ್ಕೆ ಅಂತೇಳ್ಬಿಟ್ಟು ಅಲ್ಲಿ ಒಂದು ಮಿಷಿನ್ ಕಾಣಿಸ್ತಾ ಇದೆ ಅಲ್ವಾ, ಆ ಮಿಷಿನ್ ಬಂದು ಅದಕ್ಕೆ ಕಡ್ಡಿ ಅಂದರೆ ಹುಲ್ಲನ್ನ ತರ್ತಾರಲ್ವ, ಅದನ್ನು ಕಟ್ ಮಾಡೋಕ್ಕೆ ಅಂತ ಇಟ್ಕೊಂಡಿರೋದು. ಮತ್ತು ಈ ಕ್ಯಾನ್ ಬಂದ್ಬಿಟ್ಟು ಹಾಲನ್ನು ಕರಿಯೋದಕ್ಕೆ ಅಂತೇಳಿ ಇಟ್ಕೊಂಡಿರ್ತಕ್ಕಂಥದ್ದು. ಸೋಹನ್ ಅವ್ರ ಅಪ್ಪನ ಜೊತೆ ಸೇರಿಕೊಂಡು ಹಾಲು ಕರಿತಾ ಇದ್ದ ನೋಡಿ, ಎಷ್ಟು ಧೈರ್ಯವಾಗಿ ಹಿಂಗೆ ಕುತ್ಕೊಂಡು ಅವನೇ ಅಷ್ಟು ಧೈರ್ಯವಾಗಿ ಕರಿತಾ ಇದ್ದಾನೆ ಅಂತೇಳಿ ನನಗೂ ಹಾಲು ಕರಿಬೇಕು ಅಂತ ಆಸೆ ಆಯಿತು. ಸೊ ನಾನು ಟ್ರೈ ಮಾಡೋಣ ಅಂತ ಹೋದೆ. ಆದರೆ ಅವರಷ್ಟು ಸ್ಪೀಡಾಗಲಿ ಅವ್ರು ಕರೆದಷ್ಟು ಕ್ವಾಂಟಿಟಿ ಆಗಲಿ ನನಗೆ ಬರಲಿಲ್ಲ. ತುಂಬ ನಿಧಾನ. ನಾನು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು ಈ ರೀತಿ ಹಾಲು ಕರಿಯೋದಕ್ಕೆ. ಒಂಥರ ಚೆನ್ನಾಗಿತ್ತು, ಖುಷಿ ಅಂತ ಅನ್ನಿಸ್ತು.
ಮತ್ತು ನಾನಿವಾಗ ಹಾಕಿದ್ದೀನಲ್ಲ ಅದೇ ಡ್ರೆಸ್ಸು ನಾನು ನಿನ್ನೆ ಪರ್ಚೇಸ್ ಮಾಡಿದ್ದು, ಹಬ್ಬಕ್ಕೆ ಅಂತೇಳಿ ತೊಗೊಂಡಿದ್ದು. ಸೈಜು ನನಗೆ ಇದೇ ಸಿಕ್ಕಿದ್ದು, ಅಲ್ಲೂ ಕೂಡ ಕಲೆಕ್ಷನ್ ಸಿಗಲಿಲ್ಲ ಅಂತೇಳಿ ಇದೊಂದನ್ನು ಕೊಟ್ಟಿದ್ದರು ನನಗೆ. ಸೊ ಹಾಲು ಕರೆದು ಹಾಲನ್ನ ಡೈರಿಗೆ ತೊಗೊಂಡೋದ್ರು, ಹಾಲು ಹಾಕ್ಲಿಕ್ಕೆ ಅಂತೇಳ್ಬಿಟ್ಟು. ಅಲ್ಲೇ ಊರಲ್ಲೇ ಡೈರಿ ಇದೆ, ಹಾಲಿನ ಡೈರಿ. ಮತ್ತು ಸೋಹನ್ ಮತ್ತು ಟ್ಯಾಕ್ಟ್ರ್ ಮೇಲೆ ಕುತ್ಕೊಂಡು ಟ್ಯಾಕ್ಟ್ರ್ ಓಡಿಸ್ತಾ ಇದ್ದಾನೆ ನೋಡಿ, ಅಂದರೆ ಆಟ ಆಡ್ತಾ ಇದ್ದಾನೆ ಅಷ್ಟೇ. ಅದಾದಮೇಲೆ ಸಂಜೆ ಸ್ವಲ್ಪ ಜಮೀನು ಕಡೆ ಹೋಗಿ ಬರೋಣ ಅಂತ ಹೇಳ್ಬಿಟ್ಟು ಜಮೀನು ಹತ್ರ ಬಂದಿದ್ದೀವಿ. ಇದು ಬಂದು ನಮ್ಮ ತೋಟ, ತೆಂಗಿನ ತೋಟ. ನಮ್ಮ ಕಡೆ ಎಲ್ಲ ತೆಂಗು ಯಥೇಚ್ಛವಾಗಿ ಬೆಳೀತಾರೆ. ಸೊ ನಮ್ಮ ಮನೆಯವರು ಈ ಸರಿ ತೋಟಕ್ಕೆ ಕಬ್ಬನ್ನು ಕೂಡ ಹಾಕಿದ್ದಾರೆ. ನೀವು ನೋಡ್ತಾ ಇರ್ಬೋದು, ಕಬ್ಬಿಲ್ಲಿ ಬೆಳೀತಾ ಇದೆ. ಆಗಲೇ ಒಂದು 10 ತಿಂಗಳಾಯಿತು ಅಂತ ಅನಿಸುತ್ತೆ. ಇನ್ನೇನು ಒಂದು 2-3 ತಿಂಗಳಲ್ಲಿ ಕಟಾವಿಗೆ ಬರುತ್ತೆ ಅನಿಸುತ್ತೆ. ನನಗೆ ಅಷ್ಟು ಐಡಿಯಾ ಇಲ್ಲ ಇದ್ರ ಬಗ್ಗೆ. ನಮ್ಮ ಮನೆಯವ್ರು ಚೆನ್ನಾಗಿ ತಿಳ್ಕೊಂಡಿದ್ದಾರೆ, ಮತ್ತು ತಿಳ್ಕೊಂಡೇ ಮಾಡಬೇಕಲ್ವ ಯಾವುದೇ ವ್ಯವಸಾಯ ಆದ್ರೂ. ಸೊ ನೋಡಿ, ಇಷ್ಟು ಬಂದಿದೆ ಕಬ್ಬು. ಅಪ್ಪ ಒಂದು ಗಿಡ ಹಾಕಿದರು ಮನೆ ಹತ್ರ, ನನಗೆ ಅದನ್ನು ನೋಡೇ ಖುಷಿ ಆಗ್ತಾಯಿತ್ತು. ಸೊ ಮತ್ತು ಇಷ್ಟೊಂದು ನೋಡಿದಾಗ ನನಗಿನ್ನೂ ತುಂಬ ಖುಷಿ ಅನ್ನಿಸ್ತಿತ್ತು. ಮತ್ತು ಇಲ್ಲಿ ಬಂದು ಸೌತೆಕಾಯಿ ಇತ್ತು. ಸೌತೆಕಾಯಿ ಇದನ್ನೇನು ತುಂಬ ಕೇರ್ಫುಲ್ಲಾಗಿ ಏನು ಬೆಳೆದಿರಲಿಲ್ಲ, ಹಾಗೆ ಬಿಟ್ಬಿಟ್ಟಿದ್ದಾರೆ. ಸೊ ಬಿಟ್ಟಿದ್ದಷ್ಟು ಮನೆಗಾಗುತ್ತೆ ಅಂತೇಳ್ಬಿಟ್ಟು ಮನೆಗೆ ಕುಯ್ಕೊಳ್ತಾ ಇದ್ದೀವಿ, ಊರಿಗೆ ತಗೊಂಡೋಗೋಣ ಅಂತೇಳಿ. ಅದಕ್ಕೇನು ಮೆಡಿಸಿನ್ ಹಾಕಿಲ್ಲ, ತುಂಬ ಆರ್ಗ್ಯಾನಿಕ್ಕಾಗಿ ಬೆಳೆದಿದ್ರು. ಸೊ ನಮ್ಮತ್ತೆ ಬರ್ತಾಯಿದ್ದಾರೆ ನೋಡಿ. ಅವರು ತುಂಬ ಆರಾಮಾಗಿ ಓಡಾಡ್ತಾರೆ ತೋಟದಲ್ಲೆಲ್ಲ, ಎಷ್ಟು ಈಸಿಯಾಗಿ ಓಡಾಡ್ತಾರೆ. ನನಗೆ ಅಷ್ಟು ಈಸಿಯಾಗಿ ಓಡಾಡೋಕ್ಕೆ ಆಗಲಿಲ್ಲ ತೋಟದಲ್ಲಿ. ಅಭ್ಯಾಸ ಇದ್ದರೆ ತುಂಬ ಚೆನ್ನಾಗಿ ಓಡಾಡ್ಬೋದು. ಸೋಹನ್ಗಂತೂ ಅದರೊಳಗೆಲ್ಲ ಓಡಾಡಿ ನೈಟು ಬೆನ್ನಲ್ಲೆಲ್ಲ ಒಂಥರ ಕಡ್ತ ಸ್ಟಾರ್ಟ್ ಆಗಿತ್ತು ಅವನಿಗೆ, ಒಂಥರ ಸುಂಕು ರೀತಿ ಆಗಿ ಕಡ್ತ ಶುರುವಾಗ್ಬಿಟ್ಟಿತ್ತು ನೋಡಿ. ಈ ತೋಟದೊಳಗೆಲ್ಲ ಹಿಂಗೆ ಓಡಾಡಿದ್ನಲ್ಲ, ಹಾಗಾಗಿ ಅವನು ಕೂಡ ನಾನು ಸೌತೆಕಾಯಿ ಕುಯ್ತೀನಿ ಅಂತ ಹೇಳ್ಬಿಟ್ಟು ಸೌತೆಕಾಯಿ ಎಲ್ಲ ತಗೊಂಡು ಬರ್ತಾ ಇದ್ದಾನೆ ನೋಡಿ ಕುಯ್ದುಕೊಂಡು. ಅಲ್ಲಿ ಮಧ್ಯ ಮಧ್ಯದಲ್ಲಿದೆ, ಹುಡ್ಕೊಳ್ಬೇಕು, ಹುಡ್ಕೊಂಡು ತಂದಿಲ್ಲಿ ಹಾಕ್ತಾ ಇದ್ದಾನೆ. ಸ್ವಲ್ಪ ಅಷ್ಟೇ ಕುಯ್ದುಕೊಂಡ್ವಿ ನಾವು. ಇಲ್ಲಿ ಬಂದ್ಬಿಟ್ಟು ನೀರು ಆನ್ ಮಾಡಿಸ್ಕೊಂಡು ನೀರೆಲ್ಲ ಆಟ ಆಡ್ತಾ ಇದ್ದ. ಇಲ್ಲಿಂದ ಮನೆಗೆ ಹೋದವರು ನಾವು ಡೈರೆಕ್ಟು ಊರಿಗೆ ಹೋದ್ವಿ, ಅಂದರೆ ಅಮ್ಮನ ಮನೆಗೆ ಹೋದ್ವಿ. ಅಲ್ಲೂ ಕೂಡ ಹಬ್ಬ ಇರುತ್ತೆ, ಸೊ ಹಂಗಾಗಿ ಹಬ್ಬಕ್ಕೆ ಹೋದ್ವಿ. ಅಲ್ಲಿ ಹೋಗಿ ಒಂದು 5 ನಿಮಿಷ ಆದಮೇಲೆ ನಮ್ಮೂರಲ್ಲಿ ಈ ರೀತಿ ದೇವರನ್ನ ಹೊರಡಿಸ್ತಾರೆ. ಗ್ರಾಮ ದೇವತೆ ನಮ್ಮದು ರಂಗನಾಥ ಸ್ವಾಮಿ ಅಂತ ಹೇಳ್ಬಿಟ್ಟು. ಇಲ್ಲಿ ನೋಡಿ, ಬಂದ ತಕ್ಷಣ ಅವ್ರ ತಾತನ ಜೊತೆ ಆಗಲೇ ಅಲ್ಲಿ ಹೋಗಿದ್ದಾನೆ ದೇವ್ರು ನೋಡೋದಕ್ಕೆ. ಇಲ್ಲಿ ನಾನು ಅನ್ಕೊತಾ ಇದ್ದೆ ಬೇಗ ಬರೋಕ್ಕಾಗಲಿಲ್ಲ, ದೇವ್ರ ದರ್ಶನ ಮಾಡೋಕ್ಕಾಗಲಿಲ್ಲ ಇವತ್ತು ಅಂತ ಹೇಳ್ಬಿಟ್ಟು. ಸೊ ಅದು ಹೆಂಗೋ ಗೊತ್ತಿಲ್ಲ, ನಾನು ಬಂದ ತಕ್ಷಣವೇ ದೇವ್ರು ಬಂತು, ದೇವ್ರ ದರ್ಶನವೂ ಆಯಿತು. ತುಂಬಾ ನನಗೆ ಮನಸ್ಸಿಗೆ ಒಂಥರ ಸಮಾಧಾನ ಅಂತ ಅನ್ನಿಸ್ತು. ನನಗೆ ನಮ್ಮೂರ ಜಾತ್ರೆ, ನಮ್ಮೂರ ಹಬ್ಬ ಅಂತ ಅಂದರೆ ಹೆಣ್ಮಕ್ಳಿಗೆ ಎಷ್ಟಾದರೂ ಹಾಗೆ ಹಾಗೆ ಅಲ್ವಾ, ನಿಮಗೂ ಹಾಗೆ ಅನಿಸುತ್ತೆ ಅಲ್ವಾ? ಕತ್ತಲೆ ಇದ್ದಿದ್ದರಿಂದ ಅಷ್ಟು ಕ್ಲಾರಿಟಿಯಾಗಿ ನಿಮಗೆ ಕಾಣಿಸ್ತಾ ಇಲ್ಲ. ಸೊ ತುಂಬಾ ಚೆನ್ನಾಗಿರುತ್ತೆ ದೇವ್ರು ಹೊರಡಿಸಿದಾಗ, ಆ ಫೀಲಿಂಗೇ ಬೇರೆ, ಆ ಎನರ್ಜಿನೇ ಬೇರೆ ದೇವ್ರದ್ದು ಅಂತ ನನಗನ್ಸುತ್ತೆ. ಸೊ ತುಂಬ ಖುಷಿ ಆಯಿತು. ಸೊ ನೋಡಿದ್ರಿ ಅಲ್ವಾ ನಮ್ಮೂರ ಹಳ್ಳಿ ಜೀವನ ಹೇಗಿತ್ತು ಅಂತೇಳಿ, ನಾವೆಲ್ಲ ಹೇಗೆ ಹಬ್ಬ ಮಾಡಿದ್ವಿ ಅಂತೇಳಿ, ನೀವು ಹೇಗೆ ಹೇಗೆಲ್ಲ ಹಬ್ಬ ಮಾಡಿದ್ರಿ ಅಂತ ಹೇಳ್ಬಿಟ್ಟು ನನಗೆ ಕಾಮೆಂಟ್ ಮಾಡಿ ತಿಳಿಸಿ.
ಸಿಟಿಯಲ್ಲೇ ಒಂದು ರೀತಿ ಮಾಡ್ತಾರೆ, ಹಳ್ಳಿ ಕಡೆಯೇ ಒಂದು ರೀತಿ ಮಾಡ್ತಾರೆ. ನಮ್ಮ ಊರಲ್ಲಿ ನಾನು ಹೇಗೆ ಮಾಡಿದ್ದೀನಿ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ತೋರಿಸಿದ್ದೀನಿ. ಸೊ ಇವತ್ತಿನ ವಿಡಿಯೋ ನಿಮಗೆಲ್ಲ ಇಷ್ಟ ಆಗಿದೆ ಅಂತ ತಿಳ್ಕೊತೀನಿ. ಇಷ್ಟ ಆಗಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. ಜೊತೆಗೆ ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪೇಜನ್ನು ಫಾಲೋ ಮಾಡಿ. ನಾನು ಮತ್ತೆ ಸಿಗ್ತೀನಿ ಮುಂದಿನ ವಿಡಿಯೋದಲ್ಲಿ. Thank you.